ಚಿಂತಾಮಣಿ ಪಟ್ಟಣದ ಸುಮಾರು 138 ವರ್ಷಗಳ ಪುರಾತನ ಕಾಲದ ದೇವಸ್ಥಾನ ಭಕ್ತರ ಪವಾಡ ಮಹಿಮೆ ಕೋರಿಕೆಗಳ ಯಶಸ್ಸು. ಶ್ರೀ ಶ್ರೀನಿವಾಸ ಧರ್ಮ ಸಂಸ್ಥೆ ವತಿಯಿಂದ ಗೌರವಾನ್ವಿತ ಸಮಾಜ ಸೇವಕರು ಶ್ರೀಮತಿ ಸೌಭಾಗ್ಯವತಿ ಮತ್ತು ಡಾಕ್ಟರ್ ಟಿ ವೇಣುಗೋಪಾಲ್ ರವರು, ಚೇರ್ಮನ್ ನ್ಯೂ ಬಾಲ್ಡ್ವಿನ್ಸ್ ವಿದ್ಯಾ ಸಂಸ್ಥೆಗಳು ಬೆಂಗಳೂರು ಹಾಗೂ ದೇವಾಲಯ ಮಹಾಪೋಷಕರು ಶ್ರೀದೇವಿ ಭೂದೇವಿ ಸಮೇತ ಶ್ರೀ ಶ್ರೀನಿವಾಸ ಸ್ವಾಮಿರವರ ನೂತನ ಆಲಯ ಜೀರ್ಣೋದ್ಧಾರ ಪುನಃ ಪ್ರತಿಷ್ಠಾಪನಾ ಕಾರ್ಯಕ್ರಮದಲ್ಲಿ ಗೌರವಾನ್ವಿತರು, ಗಣ್ಯರು, ಜನಸಾಮಾನ್ಯರು, ಹಿರಿಯರು, ದೇವಸ್ಥಾನದ ದಾನಿಗಳು, ಸುತ್ತಮುತ್ತ ಎಲ್ಲ ಗ್ರಾಮಗಳ ಭಕ್ತರು, ಜನಸಾಮಾನ್ಯರು ಭಾಗವಹಿಸಿ ಗೌರವಾನ್ವಿತ ದೇವಾಲಯ ಪುನರ್ ನಿರ್ಮಾಣ ಸಮಿತಿ ಗೌರವ ಅಧ್ಯಕ್ಷರು ಎನ್ ರಾಜಶೇಖರ್, ಅಧ್ಯಕ್ಷರು ಎಸ್ಜಿ ಶ್ರೀನಿವಾಸ್, ಕಾರ್ಯದರ್ಶಿ ಕೆಟಿ ಪ್ರಕಾಶ್, ಎಸ್ವಿ ವೆಂಕಟೇಶ್, ಕನ್ವೀನರ್ ಮತ್ತು ಖಜಾಂಚಿ ವಿಎಲ್ ಕೃಷ್ಣಸ್ವಾಮಿ ಕಾರ್ಯಾಧ್ಯಕ್ಷರು ಹಾಗೂ MN Narasimhalu, KN Lakshmipathi, DV Prabhakar Murthy, KN Sridhar Murthy, AR Srinivas ನಿರ್ದೇಶಕರು, Vibhakar Reddy, Lakshman Deshakula Shetty, LDK TN Narayana Swamy, V Vishwanath, AN Amarnath, AS Venkatakrishnaiah, Naveen Chandra, Manjunath, BK Venkatesh, Bhaskar, Shivakumar, Suresh Babu, Raghunath, Anand Babu, Vinod Kumar ಉಪಸ್ಥಿತರಿದ್ದು ದೇವಸ್ಥಾನದ ಬಗ್ಗೆ ಗಣ್ಯರು, ಆಡಳಿತ ಮಂಡಳಿಯವರು ಸ್ವಾಮಿರವರ ಸಂಕ್ಷಿಪ್ತವಾಗಿ ಸಲಹೆ ಸೂಚನೆಗಳನ್ನು ತಿಳಿಸಿದ್ರು. ಬಂದಿರುವ ಭಕ್ತರಿಗೆ ತೀರ್ಥ ಪ್ರಸಾದ ಫಲಹಾರ ಸಿಹಿಯನ್ನ ನೀಡಿದ್ರು. ಆಡಳಿತ ಮಂಡಳಿಯಿಂದ ಎಲ್ಲರಿಗೂ ಹೃತ್ಪೂರ್ವಕ ಕೃತಜ್ಞತೆಗಳನ್ನು ತಿಳಿಸಿದ್ರು.
అదివో అల్లదివో శ్రీహరివాసము, అదివో అల్లదివో శ్రీహరివాసము, 10,000 శేషుల పడగల మయము. అదివో అల్లదివో శ్రీహరివాసము, 10,000 శేషుల పడగల మయము. అదివో అల్లదివో శ్రీహరివాసము. అది వెంకటాచలమఖిలోనతము, అదివో బ్రహ్మాదుల కపురూపము, అదివో నిత్య నివాసమఖిల మునులకు.
అదివో నిత్య నివాసమఖిల మునులకు, అదే చూడుడు అదే మృక్కుడు ఆనందమయము, అదే చూడుడదే మృక్కుడ ఆనందమయము, అదివో అల్లదివో శ్రీ హరివాసము. కైవల్య పదము వెంకటనగమదివో శ్రీ వెంకటపతికి సిరులైనది, భావింప సకల
ಸದ್ಗುರು ಕೈವಾರ ತಾತಯ್ಯನವರ ಪಾದ ಪದ್ಮರಿಗೆ ವಂದಿಸ್ತಾ, ನಮೋ ಶ್ರೀ ವೆಂಕಟೇಶಾಯ ಮಹಾ. ಶ್ರೀ ಶ್ರೀನಿವಾಸ ದೇವಾಲಯ ಧರ್ಮ ನಕ್ಕುಂದಪೇಟೆ ಚಿಂತಾಮಣಿ. ಇಲ್ಲಿ ಸುಮಾರು 130 ವರ್ಷಗಳಿಂದ ಇಲ್ಲಿ ಶ್ರೀನಿವಾಸ ಸ್ವಾಮಿಯು ನೆಲೆಸಿದ್ದು, ಪುರಾತನ ದೇವಸ್ಥಾನವಾಗಿ ಶಿಥಿಲಾವಸ್ಥೆಗೆ ಬಂದು ಇದನ್ನ ನಮ್ಮ ಮಾರ್ನಿಂಗ್ ಸ್ಕೂಲ್ ಚೇರ್ಮನ್ ಆದಂಥ ಡಾಕ್ಟರ್ ಟಿ ವೇಣುಗೋಪಾಲ್ ಅವ್ರನ್ನ ಸಂಪರ್ಕಿಸಿದಾಗ, ಅವ್ರಿಗೆ ಇದನ್ನ ಫೋಟೋಗಳೆಲ್ಲ ತೋರಿಸಿದಾಗ ಅವರು ಇದು ಗೋಡೆಗಳು ಇನ್ನೂ ಎಷ್ಟು ವರ್ಷ ಬಾಳುತ್ತಪ್ಪ ಹಂಗೆ ಅಂತ ಕೇಳಿದ್ರು. ಇಲ್ಲ ಗೊತ್ತಿಲ್ಲ ಸರ್ ಅಂತ ಹೇಳಿದ್ದಕ್ಕೆ ಅವರು ಹೋಗಿ ನಿಮ್ಮ ಕಮಿಟಿಯವ್ರಿಗೆ ಹೇಳ್ಬಿಟ್ಟು ಹೊಡೆದಾಕ್ಬಿಟ್ಟು ಬನ್ನಿ, ಹೊಸ ದೇವಸ್ಥಾನ ಕಟ್ಸ್ಕೊಡ್ತೀನಿ ಅಂತ ಹೇಳಿದ್ರು. ಅದೇ ರೀತಿಯಾಗಿ ನುಡಿದಂತೆ ನಡೆದಿದ್ದಾರೆ. ಅವರಿಗೆ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಮತ್ತೆ ಇವತ್ತಿನ ದಿವಸ ಪುನರ್ ಪ್ರತಿಷ್ಠಾಪನಾ ಕಾರ್ಯಕ್ರಮ ದಿನಾಂಕ 3, 4, 5ರಿಂದ ಇವತ್ತರೆಗೂ ನಡೆಯಿತು. ಅತಿ ವಿಜೃಂಭಣೆಯಿಂದ ವೇದಘೋಷ ಮಂತ್ರಗಳಿಂದ ಕಾರ್ಯಕ್ರಮ ಇದು ಯಶಸ್ವಿಯಾಗಿ ನೆರವೇರಿದೆ. ಅದಕ್ಕಾಗಿ ಈ ಕಾರ್ಯಕ್ರಮದಲ್ಲಿ ಎಲ್ಲ ಪಾಲ್ಗೊಂಡ ಭಕ್ತಾದಿಗಳು, ಕಮಿಟಿ ಮೆಂಬರ್ಸು, ಎಲ್ಲ ಗೆಸ್ಟ್ಗಳು, ಅವ್ರಿಗೆಲ್ಲ ಕೂಡ ಅವರೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸುತ್ತಾ ನನ್ನ ಈ ನಾಲ್ಕು ಮಾತುಗಳನ್ನ ಮುಗಿಸ್ತೇನೆ.
ಸ್ವಾಮಿ, ತಮ್ಮಲ್ಲಿ ಒಂದು ಮಾತು. ಈ ಚಿಂತಾಮಣಿ ಪಟ್ಟಣದಲ್ಲಿ ಪ್ರಸಿದ್ಧಿಯಾದ ನಕ್ಕುಂದಪೇಟೆ ಈ ಒಂದು ವೆಂಕಟರಮಣ ಸ್ವಾಮಿ ಒಂದು ಪೂಜಾ ಕಾರ್ಯಕ್ರಮ ಪ್ರತಿಷ್ಠಾಪನಾ ಕಾರ್ಯಕ್ರಮದ ಪ್ರಯುಕ್ತ ನಿಮ್ಮೊಂದು ವೇದ ಪುರಾಣಗಳ ಲೋಕ ಕಲ್ಯಾಣಕ್ಕಾಗಿ ಈ ದಿನ ಒಂದು ಪ್ರತಿಷ್ಠಾಪನಾ ಕಾರ್ಯಕ್ರಮ ಇಡೀ ಸಮಸ್ತ ಜನತೆ ಭಕ್ತಾದಿಗಳಿಗೆ ಈ ದೇವರ ಕೃಪೆ, ಸಂಕಲ್ಪ, ದೈವಶಕ್ತಿ ಯಾವ ರೀತಿ ಸಿಗುತ್ತೆ?
ಉದಾಹರಣೆಗೆ ಹೇಳ್ಬೇಕಾದ್ರೆ, ಪ್ರಾರಂಭದ ದಿನ 3ನೇ ತಾರೀಕು ಏನಪ್ಪಾ ನಡೀತು ಅಂದ್ರೆ, ಸುಮಾರು ಮಳೆ ಜೋರಾಗಿ ಶುರುವಾಗೋಯ್ತು. ಎಲ್ಲ ಕಡೆ ಸುತ್ತಮುತ್ತಲೆಲ್ಲ ಕೈವಾರ ಆ ಕಡೆ ಎಲ್ಲ ವಿಪರೀತ ಮಳೆ ಇತ್ತು. ಇಲ್ಲಿ ಸುಮಾರು 4 ಹನಿಗಳು ಬಂತು. ಬಂದಾಗ ನಾವು ದೇವ್ರನಲ್ಲಿ ಪ್ರಾರ್ಥನೆ ಮಾಡ್ಕೊಂಡ್ವಿ, ಏನ್ ಸ್ವಾಮಿ ನಿನ್ನ ಕಾರ್ಯಕ್ರಮ ಮಾಡ್ತಾ ಇದೀವಿ, ಇದನ್ನ ಯಾಕೆ ಈಗ ತೊಂದರೆ ಕೊಡ್ತೀರಾ ಸ್ವಾಮಿ, ಹಂಗೆ ನಮ್ಗೆ ಇದ್ ಮಾಡ್ಕೊಡಿ ಅಂತ ಬೇಡ್ಕೊಂಡಾಗ ಆ ತಕ್ಷಣದಿಂದಲೇ ಮಳೆ ನಿಂತೋಗಿ ಇದುವರೆಗೂ ಕೂಡ ಮಳೆ ನಮ್ಗೆ ಬಂದೇ ಇಲ್ಲ. ಈ ದೇವರ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಮ್ಮ ದೇವರು ನಡೆಸ್ಕೊಟ್ಟಿದ್ದಾರೆ. ಅವರಿಗೆ ನಾವೆಲ್ಲ ಅದ್ರ ಜೊತೆಗೆ ನಮಗೆ ಇದು ಪುನರ್ ಪ್ರತಿಷ್ಠಾನೆಯ ಕಾರ್ಯಕ್ರಮಕ್ಕೆ ಅರ್ಚಕರಾದಂಥ TTD ಸಂಸ್ಥೆಯಿಂದ ಬಂದು ಅವರು ಯಶಸ್ವಿಯಾಗಿ ನಮ್ಮ ಈ ದೇವಾಲಯ ಪುನರ್ ನಿರ್ಮಾಣ ಕಾರ್ಯಕ್ರಮವನ್ನು ನಡೆಸ್ಕೊಟ್ಟಿದ್ದಾರೆ. ಅವರು ಸ್ವಾಮಿಗಳು ಅವರು ಹೇಳಿದ್ರು, ಮಳೆ ಬರುತ್ತೆ, ಏನ್ ಸಮಯ ಮಾಡೋದು ಅಂದ್ರೆ, ನೀವು ಹೆದರ್ಬೇಡಿ, ಮಳೆ ಬರಲ್ಲ, ಭಗವಂತ ಬರ್ಸಲ್ಲ, ನಿಮ್ಮ ಭಗವಂತನಲ್ಲಿ ಶಕ್ತಿ, ಮಳೆ ಬರೋದಿಲ್ಲ ನೀವು ಅಂತೇಳಿ ಅವ್ರು ಕೂಡ ನಮಗೆ ಆಶ್ವಾಸನೆ ಕೊಟ್ಟರು. ಅದೇ ರೀತಿಯಾಗಿ ಆ ಆಶ್ವಾಸನೆ ಪ್ರಕಾರನೇ ನಮಗೆ ಮಳೆ ಇದುವರೆಗೂ ಬಂದಿಲ್ಲ ಮಳೆ. ಅದೇ ನಮ್ಮ ಅರ್ಚಕರಾದಂಥ ರಾಮಾಚಾರ್ಯ ಅವರು ಅವ್ರನ್ನೆಲ್ಲ TTD ಅವ್ರನ್ನ ಮಾತಾಡಿಸ್ಕೊಂಡು ಇಲ್ಲಿ ಕರ್ತಂದು ಅವ್ರಿಗೆಲ್ಲ ಏನು ಊಟೋಪಚಾರಗಳು ಏನು ಮಾಡಬೇಕು, ಯಾವ ಥರ ಕಾರ್ಯಕ್ರಮ ಮಾಡ್ಬೇಕಂತ ಅವರು ತಿಳಿಸ್ಕೊಟ್ರು. ಅದೇ ರೀತಿ ನಾವು ಮಾಡಿದ್ದೀವಿ. ಆ ಕಾರ್ಯಕ್ರಮ ಯಶಸ್ವಾಗಿ ನೆರವೇರಿದೆ. ಅದಕ್ಕಾಗಿ ಅವರು ಕೂಡ ನಾವು ಧನ್ಯವಾದಗಳನ್ನು ತಿಳಿಸ್ತೇವೆ. ನಮ್ಮ ಪೂಜಾರಿಗಳಾದಂಥ ರಾಮಾಚಾರ್ಯ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತೇವೆ.
ಸರ್, ತಮ್ಮಲ್ಲಿ ಇನ್ನೊಂದು ಮಾತು. ಈ ಚಿಂತಾಮಣಿ ಪಟ್ಟಣದಲ್ಲಿ ಈ ಚಿಂತಾಮಣಿ ಪಟ್ಟಣದಲ್ಲಿ ಸುಮಾರು 100 ವರ್ಷಗಳ ಇತಿಹಾಸದ ಒಂದು ವೆಂಕಟರಮಣ ಸ್ವಾಮಿ ದೇವಸ್ಥಾನದ 3 ದಿನಗಳ ಪ್ರತಿಷ್ಠಾಪನಾ ಕಾರ್ಯಕ್ರಮದಲ್ಲಿ ಸಹಕರಿಸಿದ ಕಮಿಟಿ ಒಂದು ಅಧ್ಯಕ್ಷರು, ಸದಸ್ಯರು, ಈ ಭಾಗದ ಎಲ್ಲ ಜನರು, ಗಣ್ಯರು ಈ ಒಂದು ದೇವಸ್ಥಾನ ಕಾರ್ಯಕ್ರಮಕ್ಕೆ ಯಾವ ರೀತಿ ಸಹಕಾರ?
ಉಂಡು ಬೇಡ. ತನು ಮನ ಧನ ಸಹಾಯ ಮಾಡಿ, ಅದ್ರ ಜೊತೆಗೆ ತಮ್ಮ ಅವರು ಪ್ರತ್ಯಕ್ಷವಾಗಿ ಇಲ್ಲಿ ಪಾಲ್ಗೊಂಡು ತಮ್ಮ ಶಕ್ತಿಯನ್ನು ಕೂಡ ಧಾರೆ ಎರೆದು ದೇವರ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಸಂಸ್ಥೆಯ ಅಧ್ಯಕ್ಷರಾದಂಥ SG Srinivas ಅವರು ಹಾಗೂ ಕಾರ್ಯದರ್ಶಿಗಳಾದಂಥ KT Prakash ಅವರು, ಖಜಾಂಚಿ ಆದಂಥ ನಾನು, ಕನ್ವೀನರ್ ಕಮ್ ಖಜಾಂಚಿ ಆದಂಥ ನಾನು, ಅದೇ ರೀತಿ ಗೌರವಾಧ್ಯಕ್ಷರಾದಂಥ ರಾಜಶೇಖರ್ ಅವರು, ಕೃಷ್ಣಸ್ವಾಮಿ ಅವರು, ಪ್ರಭಾಕರ್ ಅವರು, ಶ್ರೀಧರ್ ಅವರು, ನರಸಿಂಹಲು ಅವರು, ಸೀನಾ ಅವರು, ಅದೇ ರೀತಿಯಾಗಿ ನಮ್ಮ ಬಾಬು, ನಮ್ಮ ಆನಂದ್ ಬಾಬು ಇರ್ಬೋದು, ಅವನು ನಮ್ಮ DV Vinod ಆಗಿರ್ಬೋದು, ಮಂಜು ಆಗಿರ್ಬೋದು, ನವೀನ್ ಆಗಿರ್ಬೋದು, ಎಲ್ಲರೂ ಕೂಡ, ಎಳ್ಳಿಕೆ ಅವರು, ಅವರು ಕೂಡ ಇವತ್ತು ನಿನ್ನೆ ಎಲ್ಲ ಇಲ್ಲಿ ಕೂತ್ಕೊಂಡು ಹಣಕಾಸನ್ನು ಕಲೆಕ್ಟ್ ಮಾಡ್ತಾ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಅವ್ರಿಗೆಲ್ಲರೂ ಕೂಡ ನಾನು ಕನ್ವೀನರ್ ಆಗಿ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಎಲ್ಲನೂ ಹೆಸರುಗಳೇ ಅಲ್ಲದೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಸಹಾಯ ಮಾಡತಕ್ಕಂಥ ಎಲ್ಲರೂ ನಮ್ಮ ಸ್ನೇಹಿತರು ಕೂಡ ಎಲ್ಲ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಅವರು ಕೂಡ ನನ್ನ ತುಂಬು ಹೃದಯ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಅವ್ರ ಸಹಕಾರ ಕೊಟ್ಟಿದ್ದಕ್ಕೆ ನಮ್ಮ ಅರ್ಚಕರಿಗೆ ಅವ್ರಿಗೂ ಕೂಡ ನಾನು ಧನ್ಯವಾದಗಳನ್ನು ತಿಳಿಸುತ್ತೇನೆ.
ಶ್ರೀನಿವಾಸ ಪರಬ್ರಹ್ಮಣೇ ನಮಃ. ಶ್ರೀಯಕಾಂತಾಯ ಕಲ್ಯಾಣ ನಿಧೇ ನಿಧೇರ್ತಿನಾಂ ಶ್ರೀ ವೆಂಕಟ ನಿವಾಸಾಯ ಶ್ರೀನಿವಾಸಾಯ ಮಂಗಳಂ.
138 ವರ್ಷದ ಪುರಾಣವಾದ ದೇವಸ್ಥಾನ ಇದು. ನಮ್ಮ ವಂಶಿಕರು ನೆರವೇರಿಸಿಕೊಂಡು ಬರ್ತಾ ಇರಕ್ಕಂತಹ ದೇವಸ್ಥಾನ. ಇದರಲ್ಲಿ ಮೊನ್ನೆ 4-5 ವರ್ಷದಲ್ಲಿ ಶಿಥಿಲವಾಗಿತ್ತು ದೇವಸ್ಥಾನ. ಅದಕ್ಕೆ ಪುಣ್ಯಾತ್ಮರಾದ ಶ್ರೀ ವೇಣುಗೋಪಾಲ್ ಬೆಂಗಳೂರವರು ಬಂದು ಇದನ್ನ ಪುನರ್ ಪ್ರತಿಷ್ಠಾಪನೆ ಮಾಡಬೇಕಂತ, ಪುನಃ ದೇವಸ್ಥಾನ ದೇವಾಲಯವನ್ನು ಕಟ್ಟಬೇಕಂತ ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಶ್ರೀನಿವಾಸರು ಕರ್ಕೊಂಡು ಬಂದ್ರು. ಅವ್ರನ್ನ ಕರ್ಕೊಂಡು ಬಂದು ಅವ್ರ ಕೈಲಿ ಈ ದೇವಸ್ಥಾನವನ್ನ ನಿರ್ಮಾಣ ಮಾಡಿದ್ರು. ನಿರ್ಮಾಣ ಆಗಿ 3 ವರ್ಷದಿಂದ ನಿರ್ಮಾಣ ಆಗಿ ಪೂರ್ಣಗೊಂಡಾಯ್ತು. ಪೂರ್ಣಗೊಂಡ ಆದ ಮೇಲೆ ಅವರು ಈ ಕಾರ್ಯಕ್ರಮವನ್ನ ಮಾಡಬೇಕು, ಅದಕ್ಕೆ ಒಳ್ಳೆಯವರಾದ ಬಂದು ದೇವರ ಕಾರ್ಯಕ್ರಮ ಮಾಡಬೇಕಂತ ಪ್ರಾರ್ಥನೆ ಮಾಡ್ಕೊಂಡ್ರು ನಮ್ಮಲ್ಲಿ. ನಾವು TTD Tirumala Shri ಶ್ರೀನಿವಾಸರ ಸೇವೆ ಮಾಡುವರಂತ ಅರ್ಚಕರನ್ನ ಕರ್ಕೊಂಡು ಬಂದು 3 ದಿನ ದೇವಸ್ಥಾನ ಕೈಂಕರ್ಯಗಳೆಲ್ಲ ಮಾಡಿಸಿ, ಪ್ರತಿಷ್ಠಾಪನೆ ಜೀರ್ಣೋದ್ಧಾರವನ್ನು ಮಾಡಿಸಿ ಪ್ರತಿಷ್ಠಾಪನೆ ಮಾಡಿದ್ದೀವಿ. ನಾವು ನಮ್ಮ ವಂಶ ಪರಂಪರಾಗವಾಗಿ ನಾವು ಮಾಡಿಕೊಂಡು ಬರ್ತಾ ಇದ್ದೀವಿ. ಅದಕ್ಕೆ ಇಲ್ಲಿನ ಆಡಳಿತ ವರ್ಗ, ಸರ್ವೇ ಭಕ್ತ ಜನ ಎಲ್ಲರೂ ನಮಗೆ ಸಹಕಾರ ಕೊಟ್ಟು ಇದುವರೆಗೂ ಅವ್ರು ನಡ್ಕೊಂಡು ಬಂದಿದ್ದಾರೆ. ನಾವು ಶ್ರೀನಿವಾಸ ದೇವರ ಕೈಂಕರ್ಯವನ್ನು ಮಾಡಿಕೊಂಡು ಬರ್ತಾ ಇದ್ದೀವಿ.
ಸರ್, ತಮ್ಮಲ್ಲಿ ಒಂದು ಮಾತು.
ಕೇಳಿ.
ಈ ದೇವಸ್ಥಾನ ಪ್ರತಿಷ್ಠಾ ಕಾರ್ಯಕ್ರಮ ಕೆಲವು ಮನೆಗಳಲ್ಲಿ ಅಲ್ಲೇ ಮಾಡಿದ್ರೆ ಆ ದೇವರ ಒಂದು ಶಕ್ತಿ ಭಕ್ತಿ ಒಂದು ಇರೋದಿಲ್ಲ. ಈ ಒಂದು ಎಲ್ಲರ ಒಂದು ಸಮ್ಮುಖದಲ್ಲಿ ಒಂದು ಊರಿನ ಸಂಸ್ಥೆ ಈ ಒಂದು ದೇವರ ಈ ದಿನ ಪ್ರತಿಷ್ಠಾಪನೆ ಕಾರ್ಯಕ್ರಮಕ್ಕೆ ಆ ಒಂದು ದೇವರ ಕೃಪೆ ಸರ್ವತೋ ಜನಾಂಗ ಎಲ್ರಿಗೂ ಯಾವ ರೀತಿ ಆಶೀರ್ವಾದ ವೆಂಕಟರಮಣ ಸ್ವಾಮಿ?
భగవంతుని తెలుగులో చెప్తాను సార్. భగవంతుని ఆశీర్వాదం ఎట్లా అంటే మంత్రంతో వేదాంతకో బ్రాహ్మణస్య, మంత్రముతో భగవంతుని ఆరాధన. మనకైతే మాటలతో ఆరాధన, భగవంతునికి మంత్రముతో ఆరాధన. అగ్ని అంటే ఆయనతో ప్రార్థన చేసుకొని మేము ఆయన ప్రతిష్ఠ, ఆ 3 దినాలు ఆ ప్రోగ్రామే అక్కడ జరిగింది. అగ్ని ప్రతిష్ఠ, కలశ స్థాపన, కుంభావను ప్రతి ఒక్క మంత్రము వేదముతో ఆ మంత్రాలంతా చెప్పి వాయిని మేము ప్రాణ ప్రతిష్ఠ చేసి ప్రాణమిచ్చి కాపాడించుకొని వచ్చి ఈ వద్ద వాయిని అక్కడ దేవస్థానంలో నిలబెట్టినాం. ఆయన అందరినీ కాపాడుకొని వస్తాడు.
ನಮಗೆ ನಾನು ಕ್ಷಮಿಸ್ಬೇಕು, ಮರ್ತಿದ್ದೆ. ನಮಗೆ ಈ ದೇವಸ್ಥಾನ ಪಾಯ ಆಗೋದು ಶುರುವಾದ ಇಂಗ್ಲು ಪಾಯಕ್ಕೆ ನೀರು ಹಾಕೋದಾಗ್ಲಿ ಮತ್ತೊಂದಾಗ್ಲಿ, ನಮ್ಮ ರಾಮಚಂದ್ರ ಅಂತ ಇವರು ನಮ್ಮ ಸ್ನೇಹಿತನವನು, ಅವನು ರಾತ್ರಿ ಹಗಲು ಇಲ್ಲಿ ಕೆಲಸ ಮಾಡಿದ್ದಾನೆ. ಅದೇ ರೀತಿಯಾಗಿ ನಮ್ಮ ಹುಡುಗರಾದಂಥ ಹರೀಶ್ ಇರ್ಬೋದು, ನಿಖಿಲ್ ಗೌತಮ್ ಇರ್ಬೋದು, ಶ್ರೀನಾಥ್ ಇರ್ಬೋದು, ಶ್ರೀಧರ್ ಇರ್ಬೋದು, ಎಲ್ಲರೂ ಕೂಡ ಅವರು ಕಷ್ಟಪಟ್ಟು ರಾತ್ರಿ ಹಗಲು ಕೆಲಸ ಮಾಡಿದ್ದಾರೆ. ನಮ್ಮ ಮಂಡಿ ಕಟ್ಟತಕ್ಕಂಥ ನಮ್ಮ ವಿನೋದು, ಬಾಬು, ಆಮೇಲೆ ನಮ್ಮ ಶ್ರೀಧರು ಅವರು ರಾತ್ರಿ ಎಲ್ಲ ಕಟ್ಕೊಂಡ್ ಬಂದಿದ್ದಾರೆ. ಮಧು ಅವರು ಕೂಡ ನಾನು ಧನ್ಯವಾದಗಳನ್ನ ತಿಳಿಸುತ್ತೇನೆ.
ఏడుకొండల వెంకటేశ్వర, అఖిల జగాల నేలు దేవర, తిరుమల తిరుపతి వాస ఈశ, అలమేల్ మంగ హృదయ నివాస. ఏడుకొండల వెంకటేశ్వర, అఖిల జగాల నేలు దేవర, తిరుమల తిరుపతి వాస ఈశ, అలమేల్ మంగ హృదయ నివాస. జయ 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 శ్రీ వెంకటరమణ, జయ జయ మంగ హృదయాభరణ, కమల కళ్యాణ కరుణాభరణ, తిరుమల సదన వెంకటరమణ. ఏడు జగముల నేలిన స్వామి, కలియుగమందు వెలసిన స్వామి, పిలచిన పలికే చల్లని స్వామి, కొంగు బంగారై నిలచిన స్వామి. జయ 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 శ్రీ వెంకటరమణ, జయ జయ హృదయాభరణ కమల కళ్యాణ కరుణాభరణ తిరుమల సదన వెంకటరమణ. శ్రీ మహాలక్ష్మి కౌగిలిలోన ఊయలలుగే నిత్య వసంత సుప్రభాతమిది సురుచిరనయన అనంత శయన మేలుకొనుమా. జయ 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 శ్రీ వెంకటరమణ జయ జయ మంగా హృదయాభరణ కమల కళ్యాణ కరుణాభరణ తిరుమల సదన వెంకటరమణ.
ಅವತಾರಕ ಸ್ನಾನ ದೇವತಾಭ್ಯೋ ನಮಃ.
పచ్చ కర్పూర కస్తూరి మిళిత ఆకాశగంగా జలములతోన అభిషేకములివి చేకొను స్వామి ఆనంద నిలయ చల్లని స్వామి. జయ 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 శ్రీ వెంకటరమణ జయ జయ మంగా హృదయాభరణ కమల కళ్యాణ కరుణాభరణ తిరుమల సదన వెంకటరమణ. నీకై విరిసిన కుసుమములివిగో, నీకై వేచిన హృదయములివిగో, పూలమాలగా గళమున దాల్చే తోమాల సేవా గైకొను దేవా. జయ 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 శ్రీ వెంకటరమణ జయ జయ మంగా హృదయాభరణ కమల కళ్యాణ.